ಮುಖೇಶ್ ಅಂಬಾನಿ ಅವ್ರ ನಿಮ್ ಮಗನ್ ಮದ್ವಿ ಮಾಡಾಕ ರೊಕ್ಕ ಕಡಿಮೆ ಬಿದ್ದಿದ್ರಿ ಹೇಳ್ಬೇಕಿಲ್ರಿ ಅವನವನು ನಾವ್ ಆಯರ್ ಮಾಡ್ತಿದ್ವಿ ಹನ್ನೊಂದ್ ರೂಪಾಯಿ ಇಪ್ಪತ್ತೊಂದ್ ರೂಪಾಯಿ ಐವತ್ತೊಂದ್ ರೂಪಾಯಿ ಅಂತಂದ್ರ ಅದನ್ ಬಿಟ್ಟು ನೀವ ಈ ಸೇಮ್ ರೀಚಾರ್ಜ್ ಒಳಗ ಭಿಕ್ಷೆ ಬೇಡದ್ ಬೇಡಿ ರೊಕ್ಕ ವಸೂಲಿ ಮಾಡಿದ್ರೆ ಹೆಂಗ್ರಿ ಈಗೂ ಟೈಮ್ ಐತ್ರಿ ನಿಮ್ ಕಡೆ ಆ ಕ್ರೂಸ್ ಕ್ಯಾನ್ಸಲ್ ಮಾಡ್ರಿ ಅವ್ನ ಅವ್ನ ಹೋಗ್ಲತ್ತಾಗ ಬರ್ರಿ ಸಿದ್ಧಾರ್ಡ್ ಅಜ್ಜನ್ ಮಠಕ್ಕ ಫ್ರೀರಾ ಮದ್ವಿ ಮಾಡಿಸ್ತೇವ ನಾವ್ ಏನು ರೊಕ್ಕ ಖರ್ಚಿಲ್ಲ ಮತ್ ಊಟದನ ಊಟನೂ ಇರ್ತದ್ರಿ ನಮ್ ಸಿದ್ಧಾರ್ಜ್ ಮಾಡಿದಾಗ ಆರಾಮ್ ಬರ್ರಿ ನೀವ ಆದ್ರ ಈ ತರ ಎಲ್ಲಾ ರೀಚಾರ್ಜ್ ರೊಕ್ಕ ಏರಿಸಿ ಬಿಸಿಬಾರ್ದಾಗಿತ್ತು ಮುಕೇಶ್ ಅಂಬಾನಿ ಅವ್ರ ನಿಮ್ ಮಗನ್ ಮದ್ವಿ ಮಾಡಾಕ ರೊಕ್ಕ ಕಡಿಮೆ ಬಿದ್ದಿದ್ರಿ ಹೇಳ್ಬೇಕಿಲ್ರೀ ಅವನ ಅವನು ನಾವ್ ಆಯರ್ ಮಾಡ್ತಿದ್ವಿ ಹನ್ನೊಂದ್ ರೂಪಾಯಿ ಇಪ್ಪತ್ತೊಂದ್ ರೂಪಾಯಿ ಐವತ್ತೊಂದ್ ರೂಪಾಯಿ ಅಂತಂದ್ರ ಅದನ್ ಬಿಟ್ಟ ನೀವ ಈ ಸಿಮ್ ರೀಚಾರ್ಜ್ ಒಳಗ ಭಿಕ್ಷೆ ಬೇಡದ್ ಬೇಡಿ ರೊಕ್ಕ ವಸೂಲಿ ಮಾಡಿದ್ರೆ ಹೆಂಗ್ರಿ ಈಗೂ ಟೈಮ್ ಐತಿರಿ ನಿಮ್ ಕಡೆ ಆ ಕ್ರೂಸ್ ಕ್ಯಾನ್ಸಲ್ ಮಾಡ್ರಿ ಅವ್ನ ಅವ್ನ ಹೋಗ್ಲತ್ತಾಗ ಬರ್ರಿ ಸಿದ್ಧಾರೂಢ ಅಜ್ಜನ್ ಮಠಕ್ಕೆ ಫ್ರೀರಾಮ್ ಮದುವೆ ಮಾಡಿಸ್ತೇವ ನಾವ್ ಇಲ್ಲೇ ಏನು ರೊಕ್ಕ ಮತ್ತೆ ಮತ್ ಊಟದ ಊಟನೂ ನಮ್ಮ ನಮ್ ಸಿದ್ಧಾರ್ಜ್ ಮಾಡ್ದಾಗ ಆರಾಮ್ ಬರ್ರಿ ನೀವು ಆದ್ರ ಈ ತರ ಎಲ್ಲಾ ರೀಚಾರ್ಜ್ ರೊಕ್ಕ ಏರಿಸಿ ಭಿಕ್ಷೆ ಬೇಡಬಾರ್ದಾಗಿದ್ರಿ